ಯಾರಷ್ಟು ಮಂದಿ ಮನೆ ಕೊಲೆ ಆಗ್ಯಾವಲ್ರಿ ನಮ್ಮ ಹಿಂದೂ ಕಾರ್ಯಕರ್ತರು ಹೋದ್ರೆ ಎಲ್ಲ ಬಡವರೇ ಯಾರು ಶ್ರೀಮಂತರಿ ನಮ್ಮೆಲ್ಲ ಭಾವನೆಗಳಿಗೆ ಒಂದು ಬೆಲೆ ಕೊಟ್ಟಿದ್ದೀರಿ ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಮಾಡಿ ಸರ್ ನಿಮ್ಮ ಜೊತೆಗೆ ಕೇವಲ ಆ ಕಡೆ ಮಾತ್ರ ಅಲ್ಲ ನಾವೆಲ್ಲ ನಿಮ್ಮ ಜೊತೆ ಖಂಡಿತವಾಗ್ಲೂ ಸದಾಕಾಲ ಇರ್ತೀವಿ ಇವತ್ತು ಬಂದರೂ ಪಾಪ ಅವರ ಕುಟುಂಬದ ಪರಿಸ್ಥಿತಿ ನೋಡಿ ನಾನು ಇವತ್ತು ಅವರಿಗೆ ನಾಳೆ ಒಂದು ಐದು ಲಕ್ಷ ರೂಪಾಯಿ ನಾನು ನಾನು ವೈಯಕ್ತಿಕ ಅಂತೇಳಿ ನೀವು ಅಧಿಕಾರ ಅಧಿಕಾರಿದ್ದಾಗೇನೂ ಮಾಡಲಿಲ್ಲ ನೀವು ಇದ್ದಂಗೆ ಮಾಡ್ಬೋದಾಗಿತ್ತಲ್ಲ ಅವಾಗ ನೀವು ಎಲ್ಲ ಯಾರ್ಯಾರಿಗೂ ಗುತ್ತಿಗೆ ಕೊಟ್ಟ್ರಿ ಶಿವಮೊಗ್ಗದಲ್ಲಿ ಯಾರಿಗೆ ಗುತ್ತಿಗೆ ಕೊಟ್ಟ್ರಿ ದಕ್ಷಿಣ ಕನ್ನಡ ಕನ್ನಡದಲ್ಲಿ ಯಾರು ಹೇಗೆ ಮುಸ್ಲಿಮ್ರೇ ನಿಮ್ಗೆ ಗುತ್ತಿಗೆದಾರರ ಶಿವಮೊಗ್ಗದ ಏರ್ಪೋರ್ಟ್ ಯಾರಿಗೆ ಕೊಟ್ಟಿದ್ದು ಮುಸ್ಲಿಮ್ ಒಬ್ಬ ಕಾಂಟ್ರಾಕ್ಟ್ರು ಹಾಂ ಅಲ್ಲಿ ಕಾರ್ಯಕರ್ತ ಹೇಳ್ತಾರೆ ನಮ್ಮ ಭಾಗ ಎಲ್ಲ ಮುಸ್ಲಿಮ್ ಎಲ್ಲ ಆರ್ಥಿಕವಾಗಿ ಅವ್ರನ್ನ ಶ್ರೀಮಂತ ಮಾಡಿದ್ದೀರಿ ಕರಾವಳಿ ಮತ್ತು ಶಿವಮೊಗ್ಗದಲ್ಲಿ ನೀವು ಕಾಂಟ್ರಾಕ್ಟ್ರುಗಳ ಲಿಸ್ಟ್ ತೆಗೀರಿ ನಮ್ಮ ಬಿ ಜೆ ಪಿಯವರೇ ಇದ್ರಲ್ಲಿ ಎಷ್ಟು ಮಂದಿಗೆ ಮುಸ್ಲಿಮ್ ಕಾಂಟ್ರಾಕ್ಟ್ ಅದರ ನಮ್ಮ ಹಿಂದೂಗಳು ಎಷ್ಟು ಇದನ್ನು ಕೇಳ್ಕೊಂಡು ಉಚ್ಚಾಟನೆ ಮಾಡ್ತಾರೆ ಅಂದರೆ ನೀವು ಬರೀ ಬಾಯಿಲೆ ಕಠಿಣ ಕ್ರಮ ಅಂದರೆ ಆಗೋದಿಲ್ಲ ಆ್ಯಕ್ಷನ್ದಾಗ ಈಗ ಯಾಕೆ ಉತ್ತರ ಪ್ರದೇಶದಲ್ಲಿ ಈ ಬಾ ಇದು ಇಲ್ಲ ಇಲ್ಲೇ ಮಹಾರಾಷ್ಟ್ರದಲ್ಲಿ ಯಾಕಿಲ್ಲ ಅಸ್ಸಾಮದಲ್ಲಿ ಯಾಕಿಲ್ಲ ಕರ್ನಾಟಕದಲ್ಲೇ ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ಕೇವಲ ನಮ್ಮ ಹಿಂದೂ ಕಾರ್ಯಕರ್ತನ ಚುನಾವಣೆಗೆ ಬಳಸುವಂಥ ಒಂದು ವ್ಯವಸ್ಥೆ ಏನಿದೆ ಅದರಿಂದ ಹೊರಗೆ ಬರಬೇಕು ಸಂಘಟನೆ ಯಾಕೆ ಪಾಪ ಅವ್ರ ಮನೆ ಅವ್ರ ತಾಯಿಗೆ ಕ್ಯಾನ್ಸರ್ ಆಗಿದೆ ಎಲ್ಲ ಆರ್ಥಿಕವಾಗಿ ಕೆಟ್ಟ ಪರಿಸ್ಥಿತಿ ಇಲ್ಲವಂಥ ಕಾರ್ಯಕರ್ತನ ರಕ್ಷಣೆ ನೀವು ಬರ್ತೀರಿ ಈಗ ಒಂದೇನೋ ಹೇಳ್ತೀರಿ ಅಟ್ ಕೊಡ್ತೀವಿ ಇಟ್ಕೊಡೆ ಅದು ಕೊಟ್ಟರೆ ನೀನು ಝೂ ಹಾಕೊಳ್ಲಿಕ್ಕೆ ಆಗ್ತದೆ ಸರ್ ನಮಸ್ತೆ ನಮಗೆ ಬಲವಾದ ನಂಬಿಕೆ ಇರೋದು ನಿಮ್ಮ ಮತ್ತು ಅವರ ಮನೆ ಪರಿಸ್ಥಿತಿ ನೋಡಿದ್ದೇವೆ ಅವರ ತಾಯಿ ಕ್ಯಾನ್ಸರ್ ಪೇಶೆಂಟ್ ಕೂಡ ಸೊ ಅವರ ಮನೆ ಕೂಡ ಅವ್ರು ಏನು ಕೂಡ ಅವರಿಗೋಸ್ಕರ ಮಾಡಿಕೊಂಡಿಲ್ಲ ಎಲ್ಲನೂ ಹಿಂದೂ ಸಮಾಜಕ್ಕೋಸ್ಕರ ಮಾಡಿರುವಂಥ ವ್ಯಕ್ತಿ ಸೊ ನಿಮ್ಮೇಲಿರುವಂಥ ನಂಬಿಕೆ ಅಂದರೆ ನೀವೇನು ಕೈಯಿಂದ ಕೊಡೋಕ್ಕಾಗಲ್ಲ ಎಲ್ಲನೂ ಕೂಡ ಸಮಾಜಕ್ಕೆ ಕೊಟ್ಟಿದ್ದೀರಿ ಸೊ ಈ ಸಂದರ್ಭದಲ್ಲಿ ಅಷ್ಟು ದೂರದಿಂದ ಓಡೋಡಿ ಬಂದಿದ್ದೀರಿ ಸರ್ ಅದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಹಿಂದೂ ಬಂಧುಗಳ ಪರವಾಗಿ ನಿಮಗೆ ಧನ್ಯವಾದ ಏನು ನಂಬಿಕೆ ಪ್ರೀತಿ ಇಟ್ಟಿದ್ದೇವೆ ಅದನ್ನು ಮತ್ತೊಂದು ಸಾರಿ ಉಳಿಸ್ಕೊಂಡಿದ್ದೀರಿ ಸೊ ಏನು ಹೇಳ್ತೀರಿ ಸರ್ ನೋಡಿ ಕರಾವಳಿ ಭಾಗದಲ್ಲಿ ಇವತ್ತು ನಿರಂತರವಾಗಿ ನಮ್ಮ ಹಿಂದೂ ಕಾರ್ಯಕರ್ತರ ಬರಬರ ಹತ್ಯೆ ಆಗ್ತಾ ಇದೆ ಇದಕ್ಕೆ ನಮ್ಮ ಸರ್ಕಾರ ಇರಲಿ ಈ ಸರ್ಕಾರ ಇರಲಿ ಏನು ಆವಾಗ ಕರ್ಮ ಕೈಗೊಳ್ಳಬೇಕಾಗಿತ್ತು ಕೈಗೊಳ್ಳದಿರೋದ್ರಿಂದ ಇವ್ರಿಗೆ ಏನಾಗಿಬಿಟ್ಟಿದೆ ಈಗಂತರೂ ಅವರು ಸತ್ ಪೂರ್ತಿ ಈ ಭಯೋತ್ಪಾದನಾ ಸಂಘಟನೆಗಳು ಮುಸ್ಲಿಂ ಸಂಘಟನೆಗಳೇನದವಲ್ಲ ರೀ ಕರ್ ಸಿದ್ದರಾಮಯ್ಯ ಆದಮೇಲೆಂತ್ರ ಪೂರ್ತಿ ಅವರಿಗೆ ಮುಕ್ತವಾದಂಥ ಅಧಿಕಾರ ಕೊಟ್ಟಂಗೆ ಆಗೈತೆ ನಮ್ಮ ಸರ್ಕಾರ ಇದ್ದಾಗಿನೇ ಇಂಥ ಆಗ್ಯಾವ ನಮ್ಮವರು ಸರಿಯಾಗಿ ಅದನ್ನು ಹ್ಯಾಂಡಲ್ ಮಾಡಲಿಲ್ಲ ಅವಾಗೆ ಸರಿಯಾಗಿ ಹ್ಯಾಂಡಲ್ ಮಾಡಿ ಯಾರು ನಮ್ಮ ಕಾರ್ಯಕರ್ತರು ಕೊಲೆ ಆಗಿತ್ತು ಅಂತ ಎನ್ಕೌಂಟ್ರ್ ಮಾಡಿ ಯಾರ್ಯಾರು ಇಂಥ ಕ್ರಿಮಿನಲ್ಸ್ ಅದಾರ ಅವ್ರ ಮೇಲೆ ಆ್ಯಕ್ಷನ್ ಮಾಡಿದರೆ ಇಷ್ಟು ಪ್ರಮಾಣದಲ್ಲಿ ಬೆಳೀತಿದಲ್ಲ ಈಗಂತರೂ ಈ ಸರ್ಕಾರ ಬಂದ ಮೇಲೆ ಅಂತರೂ ನಮ್ಮದೇ ಸರ್ಕಾರ ಅಂತ ಹೇಳ್ತಾರೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಅವ್ರು ಹೇಳ್ತಿದ್ರಲ್ಲಿ ನಮ್ಮ ಸರ್ಕಾರ ಏನು ಬೇಕಾದ್ ಮಾಡ್ಬೋದು ಈ ರಾಜ್ಯದಲ್ಲಿ ಈ ಒಂದು ವಾತಾವರಣ ಏನು ತಯಾರಾಗಿದೆ ಅದರ ತಪ್ಪು ನಮ್ಮ ಕಡೆಯಂತೂ ಇದೆ ನಾವು ಅದರಿಂದ ಹೊರತುಪಡಿಸಿಲ್ಲ ನಮ್ಮ ಸರ್ಕಾರ ಇದ್ದಾಗ ನಾವು ಏನು ಮಾಡಿದ್ವಿ ಹೇಳಿರಿ ನೋಡೋಣ ಹಾಂ ಶಿವಮೊಗ್ಗದಲ್ಲೇ ಘಟನೆ ಆಯ್ತಲ್ಲ ಶಿವಮೊಗ್ಗದಲ್ಲಿ ಮುಖ್ಯಮಂತ್ರಿಗಳಿದ್ದಾರಲ್ಲ ಏನು ಮಾಡಿದ್ರು ರಾಜಾರೋಷವಾಗಿ ಅವರು ಎಲ್ಲ ಜ ಆಯುಧಗಳ ಶಸ್ತ್ರಾಸ್ತ್ರಗಳಂತ ಪೊಲೀಸರ ಮೇಲೆ ದಾಳಿ ಮಾಡಿದ್ರು ಐ ಪಿ ಎಸ್ ಅಧಿಕಾರಿಗಳ ಮೇಲೆ ಕಲ್ಲು ಹೋಗಿದ್ರು ಅಂದರೆ ನೀವು ಬರೀ ಬಾಯಿಲೆ ಕಠಿಣ ಕ್ರಮ ಅಂದರೆ ಆಗೋದಿಲ್ಲ ಆ್ಯಕ್ಷನ್ದಾಗ ಹೀಗ್ಯಾಕೆ ಉತ್ತರ ಪ್ರದೇಶದಲ್ಲಿ ಈ ಬಾ ಇದು ಇಲ್ಲ ಇಲ್ಲೇ ಮಹಾರಾಷ್ಟ್ರದಲ್ಲಿ ಯಾಕಿಲ್ಲ ಅಸ್ಸಾಂದಲ್ಲಿ ಯಾಕಿಲ್ಲ ಕರ್ನಾಟಕದಲ್ಲೇ ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ಕೇವಲ ನಮ್ಮ ಹಿಂದೂ ಕಾರ್ಯಕರ್ತನ ಚುನಾವಣೆಗೆ ಬಳಸುವಂಥ ಒಂದು ವ್ಯವಸ್ಥೆ ಏನಿದೆ ಅದರಿಂದ ಹೊರಗೆ ಬರಬೇಕು ಸಂಘಟನೆಗಳು ಅಂದಾಗ ನಮ್ಮ ಹಿಂದೂ ಕಾರ್ಯಕರ್ತರು ಇನ್ನು ಇಂತಿಂಥ ಒಳ್ಳೆಯ ಕಾರ್ಯಕರ್ತರು ಪಾಪ ಅವ್ರ ಮನೆ ಅವ್ರ ತಾಯಿಗೆ ಕ್ಯಾನ್ಸರ್ ಆಗಿದೆ ಎಲ್ಲ ಆರ್ಥಿಕವಾಗಿ ಕೆಟ್ಟ ಪರಿಸ್ಥಿತಿ ಇಲ್ಲವಂಥ ಕಾರ್ಯಕರ್ತನ ರಕ್ಷಣೆ ನೀವು ಬರ್ತೀರಿ ಈಗ ಒಂದೇನೋ ಹೇಳ್ತೀರಿ ಅಟ್ ಕೊಡ್ತೀವಿ ಇಟ್ಕೊಡೆ ಅಡು ಕೊಟ್ರಿ ಏನು ಜೀವ ಕೊಡ್ಲಿಕ್ಕೆ ಆಗ್ತದೆ ಅವ್ರ ಪ್ರಾಣ ವಾಪಸ್ಸು ಬರ್ತದ ಅದನ್ನು ಬಿಟ್ಟು ನೀವು ಅಧಿಕಾರ ಇದ್ದಾಗ ಏನೂ ಮಾಡಲಿಲ್ಲ ನೀವು ಅಧಿಕಾರ ಇದ್ದಾಗ ಮಾಡ್ಬೋದಾಗಿತ್ತಲ್ಲ ಅವಾಗ ನೀವು ಎಲ್ಲ ಯಾರ್ಯಾರಿಗೂ ಗುತ್ತಿಗೆ ಕೊಟ್ಟ್ರಿ ಶಿವಮೊಗ್ಗದಲ್ಲಿ ಯಾರಿಗೂ ಗುತ್ತಿಗೆ ಕೊಟ್ಟ್ರಿ ದಕ್ಷಿಣ ಕನ್ನ ಕನ್ನಡದಲ್ಲಿ ಯಾರು ಹೇಗೆ ಮುಸ್ಲಿಮ್ರೇ ನಿಮ್ಗೆ ಗುತ್ತಿಗೆದಾರರ ಮತ್ತು ನೀವೇನು ಅವ್ರಿಗೆ ಈಗ ನ್ಯಾಯ ಕೊಡೋರದ್ರಿ ಶಿವಮೊಗ್ಗದ ಏರ್ಪೋರ್ಟ್ ಯಾರಿಗೆ ಕೊಟ್ಟಿದ್ದು ಮುಸ್ಲಿಮ್ ಒಬ್ಬ ಕಾಂಟ್ರಾಕ್ಟ್ರಿಗೆ ಹಾಂ ಅಲ್ಲಿ ಕಾರ್ಯಕರ್ತ ಹೇಳ್ತಾರೆ ನಾವು ಹೋದಾಗ ಎಲ್ಲ ಮುಸ್ಲಿಂ ಎಲ್ಲ ಆರ್ಥಿಕವಾಗಿ ಅವ್ರು ಶ್ರೀಮಂತ ಮಾಡಿದಿರಿ ಅವರು ಇಂಥ ಜಿಹಾದಿ ಕೆಲಸಕ್ಕೆ ಇವತ್ತು ಹಣ ಕೊಡ್ತಾಯಿದ್ದಾರೆ ನೀವು ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಕಂಪ್ನಿ ಅದೇ ಬೆಂಗ್ಳೂರಿನಲ್ಲಿ ಅವ್ರ ಜೊತೆಗೆ ನೀವೆಲ್ಲ ಸ್ಯಾಮಿಲಾಗಿ ಅಲ್ಲಿ ಪಾರ್ಟ್ನರ್ಶಿಪ್ ಆಗಿರಿ ಅವರು ಜಿಹಾದಕ್ಕೆ ಸಪೋರ್ಟ್ ಮಾಡ್ತಾರೆ ಒಂದು ಮುಸ್ಲಿಮ್ ಯಾವುದೇ ಒಂದು ರಿಯಲ್ ಎಸ್ಟೇಟ್ ಮಾಲೀಕ ಅದಾನಂದ್ರೆ ತನ್ನ ಜಿಹಾದಕ್ಕೂ ಕೊಡ್ತಾನೆ ನಮ್ಮಂಥ ನಾಲಾಯಕ ರಾಜಕಾರಣಿಗಳು ಒಂದಿಷ್ಟು ದುಡ್ಡು ಕೊಟ್ಟು ನಮ್ಮನ್ನು ಖರೀದಿ ಮಾಡ್ತಾನೆ ಇದು ಇವತ್ತು ಈ ರಾಜ್ಯದಲ್ಲಿ ನಡೀತಿರುವಂಥ ವಿದ್ಯಮಾನ ಸರ್ ಇದೆಲ್ಲವನ್ನು ಅಲ್ಲಿ ಇರೋದಿಲ್ವಾ ಅಂತ ಕರಾವಳಿ ಮತ್ತು ಶಿವಮೊಗ್ಗದಲ್ಲಿ ನೀವು ಕಾಂಟ್ರಾಕ್ಟರ್ಗಳ ಲಿಸ್ಟ್ ತೆಗೀರಿ ನಮ್ಮ ಬಿ ಜೆ ಪಿಯವರೇ ಇದ್ರಲ್ಲಿ ಎಷ್ಟು ಮಂದಿಗೆ ಮುಸ್ಲಿಮ್ ಕಾಂಟ್ರಾಕ್ಟರ್ ಅದಾರೆ ನಮ್ಮ ಹಿಂದೂಗಳು ಎಷ್ಟು ಅದಾರೆ ಇದನ್ನ ಕೇಳ್ಕೊಂಡು ಉಚ್ಚಾಟನೆ ಮಾಡ್ತಾರೆ ಹ್ಞೂ ಯಾರಿಗೆ ಹಿಂದೂ ಪರವಾಗಿ ಮಾತಾಡೋರಿಗೆ ಮಹಾಭ್ರಷ್ಟರು ಹಿಂದೂಗಳ ಜೀವ ಕೊಟ್ಟು ಇವ್ರ ಮುಖ್ಯಮಂತ್ರಿಯಾಗಿ ಇವ್ರ ಮಕ್ಕಳೆಲ್ಲ ವಸೂಲಿ ಮಾಡೋ ಕೆಲಸ ಮಾಡ್ತಾರೆ ಅವ್ರಿಗೆ ಮತ್ತೆ ಮತ್ತೊಂದು ಪ ಕೆಂಪು ಹಾಸಿಗೆ ಹಾಸಿ ಮತ್ತೊಂದು ಅಧಿಕಾರ ಕೊಡ್ತಾರೆ ಇದು ಬಿ ಜೆ ಪಿಯಲ್ಲಿ ನಿಲ್ ಅಂದರೆ ಇವತ್ತು ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ ಇಲ್ಲ ಸರ್ ನೀವು ಇಷ್ಟು ದೂರ ಬಂದಿದ್ದೀರಿ ನಮ್ಮೆಲ್ಲ ಭಾವನೆಗಳಿಗೆ ಒಂದು ಬೆಲೆ ಕೊಟ್ಟಿದ್ದೀರಿ ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಮಾಡಿ ಸರ್ ನಿಮ್ಮ ಜೊತೆಗೆ ಕೇವಲ ಆ ಕಡೆ ಮಾತ್ರ ಅಲ್ಲ ನಾವೆಲ್ಲ ನಿಮ್ಮ ಜೊತೆ ಖಂಡಿತವಾಗ್ಲೂ ಸದಾಕಾಲ ಇರ್ತೀನಿ ನಾನು ಇವತ್ತು ಬಂದ್ರೂ ಪಾಪ ಅವ್ರ ಕುಟುಂಬದ ನೋಡಿ ನಾನು ಇವತ್ತು ಅವರಿಗೆ ನಾಳೆ ಒಂದು ಐದು ಲಕ್ಷ ರೂಪಾಯಿ ನಾನು ನಾನು ವೈಯಕ್ತಿಕ ಕೊಡ್ತೇನೆ ಅಂತ ಹೇಳಿದ್ದೀನಿ ಯಾಕಂದರೆ ಶಿವಮೊಗ್ಗಕ್ಕೆ ಹೋದಾಗೂ ಪಾಪ ಅವನು ಒಂದು ಹೊಲಿಗೆ ಕೆಲಸ ಮಾಡ್ಕೊಂಡಿರುವಂಥ ಒಬ್ಬ ಕ್ಷತ್ರಿಯ ಸಮಾಜದ ಹುಡುಗ ಹರ್ಷ ಹೀಗೆ ನಾ ಎಲ್ಲಿ ಹೋದಲ್ಲೂ ಯಾರು ಇವತ್ತು ಕೊಲೆ ಆಗ್ತಾ ಬಡವರು ಸಣ್ಣ ಸಣ್ಣ ಪುಟ್ಟ ಕಾರ್ಯಕರ್ತರು ಹಿಂದುಳಿದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರು ಅದರ ಲಾಭ ತೊಗೊಂಡು ಇವ್ರು ಮಜಾ ಮಾಡೋರೆ ಬೇರೆ ನಮ್ಮ ದೇಶ ನಮ್ಮ ಧರ್ಮ ಆ ಥರ ಹೋರಾಟ ಮಾಡೋರೆ ಬೇರೆ ಈ ಕೆಟ್ಟ ಸಂಸ್ಕೃತಿ ನಮ್ಮ ಪಕ್ಷದಲ್ಲಿ ಏನು ಬಂದಿದೆ ಕರ್ನಾಟಕದಲ್ಲಿ ಇದು ತೊಲಗಬೇಕಾದ್ರೆ ಇಲ್ಲಿ ದೊಡ್ಡದಾದಂಥ ಒಂದು ಬದಲಾವಣೆ ಆಗಲೇಬೇಕು ಇಲ್ಲಾಂದರೆ ನಮ್ಮ ಹಿಂದೂ ಕಾರ್ಯಕರ್ತರು ಎದಕ್ಕವರಿಗೆ ಅವರು ಮನೆ ಮಾಡಿ ಬಿಟ್ಟು ಪಾಪಿ ಇವ್ರಿಗೆ ಎದಕ್ಕೆ ಬೇಕಾಗಿತ್ತು ಹುಡುಗ ಹ್ಞೂ ಇಡೀ ತನ್ನ ಕುಟುಂಬ ನೋಡ್ರಿ ಅವ್ರ ತಂದೆ ತಾಯಿ ಹೇಳಿದ್ರು ಹಿಂದುತ್ವಕ್ಕಾಗಿ ನಾನು ಪ್ರಾಣ ಕೊಡ್ತೀನಿ ಹನಿ ಹನಿ ರಕ್ತ ಇರೋರಿಗೆ ನಾನು ಹಿಂದುತ್ವ ಹೋರಾಟ ಮಾಡ್ತೀನಿ ಅವ್ರದ್ದು ಆರ್ಥಿಕ ಸ್ಥಿತಿ ಏನಿದೆ ನಾ ಯಾರಷ್ಟು ಮಂದಿ ಮನೆ ಕೊಲೆ ಆಗ್ಯಾವಲ್ಲ ರೀ ನಮ್ಮ ಹಿಂದೂ ಕಾರ್ಯಕರ್ತರು ಹೋದರೆ ಎಲ್ಲ ಬಡವರೇ ಯಾರೂ ಶ್ರೀಮಂತರಿಲ್ಲ ಶ್ರೀಮಂತರಿಲ್ಲ ಇದು ದುರಂತ ಇದನ್ನು ತಿಳ್ಕೊಲಿಲ್ಲ ಅಂದರೆ ಉಳಗಾಲಿಲ್ಲ ಏನು ತಿಳ್ಕೊಂಡಿರ್ಬೇಕು ಅವರು ನಾವು ಬಂದುಬಿಡ್ತೀವಿ ನಮ್ಮ ಮಗ ಮುಖ್ಯಮಂತ್ರಿ ಅದು ಮೂರ್ಖ ಭಾವನೆ ಹೇಳಿ ಇರೇಬೇಡ್ರಿ ಜನರು ಇವತ್ತು ಈ ರಾಜಕೀಯ ವ್ಯವಸ್ಥೆ ಬಗ್ಗೆನೇ ಬ್ರಹ್ಮ ಆಗ್ಯ ರೀ ಎಲ್ಲ ಪಾರ್ಟಿ ಬಗ್ಗೆ ಕರ್ನಾಟಕ ಅಲ್ಲೇ ಮಹಾರಾಷ್ಟ್ರದಲ್ಲಿ ಮಾಡ್ಲಿಕ್ಕೆ ಇದೆ ಉತ್ತರ ಪ್ರದೇಶದಲ್ಲಿ ಮಾಡ್ಲಿಕ್ಕೆ ಇದೆ ಆಸ್ಸಾಮಲ್ಲಿ ಮಾಡ್ಲಿಕ್ಕೆ ಇದೆ ಈಗ ದಿಲ್ಲಿಯಲ್ಲಿ ಮಾಡ್ತಾಯಿದ್ದಾರೆ ಈ ಕರ್ನಾಟಕದಲ್ಲಿ ಇರುವಂಥ ನಾಯಕರು ಏನು ಮಾಡ್ತಾ ಇದ್ದಾರೆ ಅಂತ ಬರೀ ಸಾಂತ್ವನ ಹೇಳೋದು ತೀವ್ರವಾಗಿ ಖಂಡಿಸುವುದು ಮನೆಗೆ ಬಂದು ಭೇಟಿ ಕೊಟ್ಟರು ಬಿಟ್ಟರೆ ಅದು ಪರಿಹಾರ ಅಲ್ಲ ಪರಿಹಾರ ಮುಂದಿನ ಭವಿಷ್ಯದ ಕಾರ್ಯಕರ್ತರು ಧೈರ್ಯದಿಂದ ಮುನ್ನುಗ್ಗಬೇಕಾದ್ರೆ ನೀವು ಏನು ಮಾಡ್ತಾಯಿದ್ದೀರಿ ನೀವೇತ ಆದರ್ಶ ಇದ್ರ ಅನ್ನೋದು ಈ ಕಾರ್ಯಕರ್ತರಿಗೆ ನೀವು ಆದರ್ಶ ಆಗಬೇಕು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು